Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಸುಖಧರೆ ನ್ಯಾಯಬೆಲೆ ಅಂಗಡಿಯಿಂದ ಅನ್ನಭಾಗ್ಯ ಯೋಜನೆಯ ರಾಗಿ ವಿತರಣೆಯಲ್ಲಿ ವಂಚನೆ ನಡೆದಿದ್ದು, ಅಂಗಡಿ ಮಾಲೀಕ ಪಡಿತರದಾರರಿಗೆ ಇಲ್ಲಿ ಈಕೆ ಮಣ್ಣು ಮಿಶ್ರಿತ ಕಳಪೆ ದರ್ಜೆಯ ರಾಗಿಯನ್ನು ವಿತರಣೆ ಮಾಡುತ್ತಿದ್ದು, ರಾಗಿ ಪಡೆದ ಗ್ರಾಮೀಣ ಪ್ರದೇಶದ ಪಡಿತರದಾರರು ಸರ್ಕಾರದ ವಿರುದ್ಧ ಆಕ್ರೋಶಗೊಂಡು ನಾಗಮಂಗಲ ಆಹಾರ ಇಲಾಖೆ ಸುಖಧರೆ ನ್ಯಾಯಬೆಲೆ ಅಂಗಡಿ ಮಾಲೀಕನಿಗೆ ಧಿಕ್ಕಾರ ಕೂಗಿ ಸಾಮೂಹಿಕವಾಗಿ ರಾಗಿಯನ್ನು ತೆಗೆದುಕೊಂಡು ಹೋಗಿ ಊರಿನ ಹೊರಭಾಗದ ತಿಪ್ಪೆಯಲ್ಲಿ ಸುರಿದು ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ತಗೊಂಡೋಗಿ ಫುಡ್ ಆಫೀಸಿಗೆ ಕೊಡು ಅಂತಾರಲ್ಲ, ಫುಡ್ ಆಫೀಸಿಗೆ ಅವ್ರದ್ದೇ ಹಂಗಾದ್ರೆ ತಪ್ಪು ಅವ್ರದ್ದಿಲ್ಲ, ನಿಮ್ದೇ ತಪ್ಪು ಅಧಿಕಾರಿಗಳದ್ದು. ಮಾಡ್ತಾವ್ರೋ ಇಲ್ಲ ಸರ್ಕಾರ ಕೊಡುವಂತ ಅನ್ನ ಇದು.
ಸರ್ಕಾರ
ಸರ್ಕಾರ ಅನ್ನ ಮಣ್ಣು ತಿಂತ ಸರ್ಕಾರ ಅಧಿಕಾರಿಗಳನ್ನ ನಿಂತಿರ್ತಾರ, ಮಣ್ಣು ತಿಂತಾರ, ಇದ್ ಮಾಡ್ತಾರೆ ಸರ್.
ನೋಡಿ ನೋಡಿ ನೋಡಿ.
ಅಧಿಕಾರಿಗಳು ತಿನ್ನೋದಿದೆ.
ಅವರು ಇದೇ ತಿಂತಾರ.
ಅಧಿಕಾರಿಗಳು ಅಂದ್ರೆ ಒಳ್ಳೊಳ್ಳೆ ಫುಡ್ ನೋಡ್ತಾರೆ, ರೈತ ಏನ್ ಮಾಡ್ತಾರೆ, ಮಣ್ಣು ಕಲ್ ತಿಂತಾರ.
ವಿಷ ಕೊಟ್ಬಿಡಿ ಅಥವಾ ಸರಿ ಆಗ್ತದೆ.
ಅಲ್ಲ ಸರ್.
ನಾಗಮಂಗಲ ತಾಲೂಕಿನ ಹೊಣಕೆರೆ ಹೋಬಳಿಯ ಸುಖಧರೆ ನ್ಯಾಯಬೆಲೆ ಅಂಗಡಿ ಸಂಖ್ಯೆ 66ರಲ್ಲಿ ಸೀಗೆಕೊಪ್ಪಲು, ಬೊಮ್ಮನಾಯಕನಹಳ್ಳಿ, ಮಲ್ಲಸಂದ್ರ, ಮಠದ ಭುವನಹಳ್ಳಿ, ಮಲ್ಲನಾಯಕನಹಳ್ಳಿ ಗ್ರಾಮಗಳು ಒಳಗೊಂಡಂತೆ 586 ಪಡಿತರದಾರರು ಸರ್ಕಾರದಿಂದ ವಿತರಣೆ ಮಾಡುವ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಾಗಿದ್ದಾರೆ. ನ್ಯಾಯಬೆಲೆ ಅಂಗಡಿಯ ಮಾಲೀಕ ಪ್ರತಿ ತಿಂಗಳು ಕೂಡ ಕಳಪೆ ದರ್ಜೆಯ ರಾಗಿಯನ್ನು ವಿತರಣೆ ಮಾಡುತ್ತಿದ್ದು, ಈ ಸಂಬಂಧ ಸಾಕಷ್ಟು ದೂರುಗಳು ಗ್ರಾಮಸ್ಥರಿಂದ ನೀಡಿದ್ದರೂ ಆಹಾರ ನಿರೀಕ್ಷಕರು ಕ್ರಮ ವಹಿಸುತ್ತಿಲ್ಲ.
ಆಗಲ್ಲ ಕಣಪ್ಪ, ತುಂಬಾ ಗಲೀಜರಾಗಿ ಅದು ಊಟ ಮಾಡೋಕ್ಕಾಗತ್ತಾ? ನಾ ಕೇಳಕ್ ಹೋದ್ರೆ ಅದೇ ಬಂದಿರೋದು ಅಂತ ಹೇಳ್ತಾರೆ, ಅದು ಕೂಡ ನ್ಯಾಯ ಕೊಡಲ್ಲ.
ಬೆಳೀತಾ ಇಲ್ಲ ನಾವು. ನಮಗೆ ಸೊಸೈಟಿ ರಾಗಿನೇ ಊಟಕ್ಕೆ. ಈಗ ಬರೀ ಮಣ್ಣು ಕಲ್ಲು ಕೊಟ್ಟವ್ರೆ, ಅವ ಮಾಡ್ಕೊಂಡು ತಿನ್ನಕ್ ಆಯ್ತಾ ಇಲ್ಲ ಸ್ವಾಮಿ ನಮ್ಗೆ. ಸುಗ್ದಾರೆ ಸೊಸೈಟಿದು ಯಾಕೆ ಮಾಡ್ತಾವ್ರ ಕೇಳ್ಬೇಕು ಸರ್ ನಾವು.
ಎಲ್ಲ ನ್ಯಾಯಬೆಲೆ ಅಂಗಡಿಗೆ ರಾಗಿ ಬಂದೈತೆ, ಒಳ್ಳೊಳ್ಳೆ ರಾಗಿ. ನಮ್ಮನೆ ನ್ಯಾಯಬೆಲೆ ಅಂಗಡಿಗೆ ನಾವು ಬೊಮ್ಮನಾಯಕನಹಳ್ಳಿಯವರು ನ್ಯಾಯಬೆಲೆ ಅಂಗಡಿಗೆ ಹೋದ್ರೆ ಕಲ್ಲು ಮಣ್ಣು ಇಲಿಕ್ಕೆ ಕೊಟ್ಟವ್ರೆ. ಇದನ್ನ ಉಣ್ಬೋದ ನಾವು? ನಾವು ತಿಪ್ಪಿ ಸುರಿದಿದ್ದೀವಿ.
ಚೆನ್ನಾಗಿರ್ಲಿಲ್ಲ, ಬರೀ ಕಲ್ಲು ಮಣ್ಣು, ಅದು ಮಾಡೋಕ್ಕಾಗಲಿಲ್ಲ, ಸುರಿದು ಮಣ್ಣೇ ತುಂಬಿಕೊಟ್ಟಿರೋದು. ಇನ್ನೇನು ಅವ್ರೇನು ರಾಗಿ ಕೊಟ್ಟಿದ್ದಾರ ನೋಡಲ್ಲೇ ಅಷ್ಟು ರಾಗಿಯ.
ಇಲ್ಲಿ ಈಕೆ ರಾಗಿ ಕೊಟ್ಟವ್ರೆ, ಅವು ತಿಪ್ಪೆಗೂ ಸುರಿಯೋಕ್ಕೂ ವೇಸ್ಟೇ ಆಯ್ತೈತೆ.
ಆರೋಗ್ಯ ಇಲಾಖೆಯ ಕೂಡ ಶಾಮೀಲಾಗಿದೆ ಎಂದು ಪಡಿತರದಾರರು ಆಕ್ರೋಶ ವ್ಯಕ್ತಪಡಿಸಿದರು. ತಾಲೂಕಿನಲ್ಲಿರುವ 97 ನ್ಯಾಯಬೆಲೆ ಅಂಗಡಿಗಳಲ್ಲಿ ಶುದ್ಧವಾದ ರಾಗಿಯನ್ನು ವಿತರಣೆ ಮಾಡುತ್ತಿದ್ದು, ಸುಖಧರೆ ಅಂಗಡಿ ಮಾಲೀಕ ಮಾತ್ರ ಕಳಪೆ ರಾಗಿ ನೀಡುತ್ತಿರುವುದು ಖಂಡನೀಯವಾಗಿದೆ. ಈ ತಕ್ಷಣ ಅಧಿಕಾರಿಗಳು ಕ್ರಮ ವಹಿಸಬೇಕು ಎಂದು ಆರು ಗ್ರಾಮದ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ನಮ್ಮ ನ್ಯಾಯಬೆಲೆ ಅಂಗಡಿ ಮುದ್ನಳ್ಳಿಯವರು ಮಾತಾಡೋದು. ಸರ್, ಈ ಸರಿ ಸೊಸೈಟಿಗೆ ಬಂದಂಥ ರಾಗಿ ಅಕ್ಕಿ ಇದರಲ್ಲಿ ರಾಗಿ ಒಂದಮ್ಮು ಈ ಮಿಲ್ಲಲ್ಲಿ ಯಾವ ರೀತಿ ಧೂಳು ಬರ್ತದೆ ಆ ರೀತಿ ಧೂಳು ತಂದು ಜನ ಕೊಡ್ತಾವ್ರೆ. ಜನ ಒಬ್ಬರೂ ತಗೊಂಡಿಲ್ಲ. ಇದ್ಯಾಕೆ ಈ ರೀತಿ ಅನ್ನೋದು ನೀವು ಮೂಟ್ಕಟ್ಟೆ ತೊಗೊಂಡೋಗಿ ನಾಮಲಕ್ಕೆ ಬೇಕಾದ್ರೆ ಇದಕ್ಕೆ ಹೋಗಿ ಅಲ್ಲಿ ಮಾಜೂರು ಮಾಡಿಸಿ ಅಂತ ಅಂದರು. ಇದೇನು ನೀವು ಅನ್ನ ಉಣ್ತೀರೋ ಇಲ್ಲ ಮಣ್ಣು ತಿಂತೀರೋ ಇಲ್ಲ ಅನ್ನ ಉಣ್ಣೋದಿಲ್ವಾ? ಈ ರೀತಿ ಮಾಡಿ ಜನಕ್ಕೆ ತೊಂದರೆ ಕೊಡ್ತಿರಲ್ಲ. ಬರೀ ಸರ್ಕಾರದಿಂದ ಬರೋಂಥ ಸವಲತ್ತ 1 kg ಕಮ್ಮಿ ಕೊಟ್ಬಿಡ್ಲಿ. ಬರೋಂಥ ಸವಲತ್ತ ನ್ಯಾಯವಾಗಿ ಸೀದಾ ಜನರಿಗೆ ತಲುಪ್ತಿಲ್ಲ ಅಂತ ಅಂದರೆ ಈ ನ್ಯಾಯಬೆಲೆ ಅಂಗಡಿ ಯಾಕೆ? ಈ ಸಣ್ಣ ಪುಟ್ಟ ರೈತರ ಬೆಳೆಯೋಂಥ ಬೆಳೆಯೋರು ಬೆಳೆದೇ ಇರೋರು ಇರ್ತಾರೆ. ಇಂಥ ಸನ್ನಿವೇಶದಲ್ಲಿ ಆ ಜೀವನ ಮಾಡೋರು ಅದ್ರಲ್ಲಿ 2 kg ತೊಗೊಂಡೋಗಿ ತಿಂಗಳಾನ್ಗಟ್ಲೆ ಅದ ಜೀವನ ಮಾಡೋರು ಅವ್ರೆ. ಈ ರೀತಿ ಮಾಡಿದ್ರೆ ಸರ್ಕಾರದಿಂದ ಸವಲತ್ತು ಯಾಕೆ ಬೇಕು ಈ ಜನಕ್ಕೆ?
ಅಕ್ಕಿ ರೇಷನ್ ಏನು ಕ್ಲೀನಾಗಿ ಕೊಡ್ತಾ ಇಲ್ಲ. ರಾಗಿ ಎಲ್ಲ ಮಣ್ಣಿನ ಕಲ್ಲು, ಸೀಮೆಣ್ಣೆ 3 ತಿಂಗಳಿಂದ ಕೊಡ್ತಾ ಇಲ್ಲ.
ಹೋದ್ರು
ನಂದೇ 3 ತಿಂಗಳಿಂದ ಇದು ಸೀಮೆಣ್ಣೆ ಲೆಸ್ಸಾಗಂತ ಹೇಳಿದ್ದಾರೆ.
ಕಲ್ಮಣ್ ರಾಗಿ ಅದ ಮುನ್ಸ್ ತಿನ್ನೋದು ಇಲ್ಲ ಕೋಳಿ ಕೊಕ್ಕರು ತಿನ್ನೋಕ್ಕಾಗಲ್ಲ, ಅದು ಏನು ಮಾಡೋದು ಅಂತ ನಾವು ಕೇಳ್ತಾ ಇದ್ದೀವಿ. ಕೊಡೋದಿದ್ರೆ ಕ್ಲೀನಾಗಿರವ ಕೊಡಲಿ, ಇಲ್ಲದೆ ಬ್ಯಾಡಿ ಬಿಡಿ. ಅವರೆಲ್ಲ ಇದಕ್ಕೆ ಈ ಇದೇ ಸೌಲಭ್ಯ ಕಲ್ಮಣ್ ರಾಗಿ ಕೊಡೋದು, ಮಿಲ್ನಲ್ಲಿ ಕ್ಲೀನ್ ಮಾಡ್ಕೊಡ್ತಾರಲ್ಲ ಅಂತವ ಅದೇ ರಾಗಿ ಇದು.
ಸ್ವಾಮಿ, ಅದು ರಾಗಿ ಮಿಲ್ಲಿನ ರಾಗಿ.
ಮಿಲ್ಲಿನ ರಾಗಿ ಕ್ಲೀನ್ ಮಾಡಿರೋ ರಾಗಿ ಇದು. ಓ ಕೋಟೆ ಅಂತ ಕಲ್ಮಣ್ ರಾಗಿ ಅದು ಒಂದು ದಿವಸ ಎಲ್ಲ ನಿಂತ್ಕೋಬೇಕು. ಎಬೆಟ್ ಕೊಡಕ್ಕೆ ನಾವು ಹೋಗಲ್ಲಿ ಒಟ್ಟಿಗಿಟ್ಕೊಂಡೆ ಮುದುಕರು, ವಯಸ್ಸಾದವರು, ಬಿಪಿಯರು, ಶುಗರ್ ಅವರೆಲ್ಲ ಬಿದ್ದೋದ್ರು.
ಅದು ಒಂದು ಸ್ವಲ್ಪ ಕೊಡಲ್ಲ.
ಹಾಂ.
ರಾಗಿನೂ ಗೊಬ್ಬರದೋಗದೆ, ಗೋಧಿ ಹಿಟ್ಟು ಗೊಬ್ಬರದೋಗದೆ. ಯಾರು ಕೊಟ್ಟಾರೋ ಅಲ್ಲಿ ನಮಗೆ ಸೊಸೈಟಿಲಿ ಕೊಟ್ಟಿದ್ದಂಗೆ. ಗೋಧಿ ಹಿಟ್ಟು ಚೆನ್ನಾಗಿಲ್ಲ, ರಾಗಿನೂ ಚೆನ್ನಾಗಿಲ್ಲ.
ನಮ್ ಗೋಧಿ ಅಲ್ಲಿ ಎಡವಟ, ಅದು ಚೆನ್ನಾಗಿಲ್ಲ ಅಂತಾರೆ, ಏನ್ ಮಾಡೋದು? ಏನಾರ ಮಾಡ್ಬೋದು, ಏನ್ ಮಾಡೋದು?
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.